ಎಡಪಾಲ ಅಂಡತ್ಮಾನಿ ಮಖಾಂ ಉರುಸ್ ಜನವರಿ 19ರಿಂದ 21ರವರೆಗೆ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಎಡಪಾಲ ಪೋಯಪಳ್ಳಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಕೆಎ ಬಶೀರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇತಿಹಾಸ ಪ್ರಸಿದ್ಧ ಎಡಪಾಲ ಅಂಡತ್ಮಾನಿ ದರ್ಗಾ ಶರೀಫಿನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಪವಾಡ ಪುರುಷರ ಹೆಸರಿನಲ್ಲಿ ವರ್ಷಂಪ್ರತಿ ನಡೆಸಿಕೊಂಡು ಬರುತ್ತಿರುವ ವಾರ್ಷಿಕ ಉರೂಸ್ ಸಮಾರಂಭವನ್ನು ಈ ಬಾರಿಯೂ ವಿಜೃಂಭಣೆಯಿಂದ ಆಚರಿಸಲಾಗುವುದು ಎಂದರು. ಜಿಲ್ಲೆಯ ಜನತೆ ಜಾತಿ ಮತ ಭೇದವಿಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಮಕಾಮ್ ಉರೂಸ್ ಇದರ ಭಾಗವಾಗಿ ದಿನಾಂಕ ಮೊದಲನೆಯ ದಿನವಾದ ದಿನಾಂಕ 19-1-2025 ಭಾನುವಾರ ಸಂಜೆ 4:30 ಗಂಟೆಗೆ ಧ್ವಜಾರೋಹಣ ನಡೆಯಲಿದೆ. ಇದನ್ನು ಜಮಾತಿನ ಅಧ್ಯಕ್ಷರಾದ ಜನಾಬ್ ಕೆ ಬಶೀರ್ ಹಾಜಿಯವರು ನೆರವೇರಿಸಲಿದ್ದಾರೆ. ತದನಂತರ ಮುದರ್ರಿಸರು ಹಾಗೂ ಖತೀಬರು ಆದ ನಮ್ಮ ಉಸ್ತಾದ್ ನಿಸಾರ್ ಫೈಜಿ ಉಸ್ತಾದ್ ಅವರುಗಳು ಪ್ರಾರ್ಥನೆಯನ್ನು ನೆರವೇರಿಸಲಿದ್ದಾರೆ. ಸಂಜೆ 5 ಗಂಟೆಗೆ ಮಕಾಮ್ ಅಲಂಕಾರ, ಇದರ ನೇತೃತ್ವವನ್ನು ತಕ್ಕ ಮುಖ್ಯಸ್ಥರಾದ ಕೆ.ವಿ. ಕುഞ്ഞಾಮದವರು ನೆರವೇರಿಸಲಿದ್ದಾರೆ. ಮುಂದುವರೆದು ಅದೇ ದಿನ ರಾತ್ರಿ, ಅಂದರೆ 19-1-25ರಂದು ಭಾನುವಾರ ರಾತ್ರಿ 8 ಗಂಟೆಗೆ ಪ್ರಖ್ಯಾತ ಉಪನ್ಯಾಸಕರಾದ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ ಆಶಿಕ್ ದಾರಿಮಿ ಆಲಪ್ಪುಯ ಅವರಿಂದ. ಮಾರನೇ ದಿನ ಅಂದರೆ 20-1-2025ರಂದು ಅಪರಾಹ್ನ 3 ಗಂಟೆಗೆ ಧಾರ್ಮಿಕ ಉಪನ್ಯಾಸ ಖ್ಯಾತ ಉಪನ್ಯಾಸಕರಾದ ಉಸ್ತಾದ್ ರಾಫಿ ಹಿಮಮಿ ಕಾಮಿಲ್ ಸಕಾಫಿ ಮುದರ್ರಿಸ್ ದೇರ್ಲಕಟ್ಟೆ ಇವರಿಂದ ನಡೆಯಲಿದೆ. ಮುಂದುವರೆದು 20-1-25ರಂದು ಸೋಮವಾರ ರಾತ್ರಿ ಅಂದರೆ 8 ಗಂಟೆಗೆ ಹಂಸಾ ಮಿಸ್ಬಾಯಿ ಓಟಪ್ಪಡಬ್ ಅವರಿಂದ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಮುಂದುವರೆದು ದಿನಾಂಕ ಕೊನೆಯ ದಿನವಾದ ದಿನಾಂಕ 21-1-2025 ಮಂಗಳವಾರದಂದು ರಾತ್ರಿ 8 ಗಂಟೆಗೆ ಧಾರ್ಮಿಕ ಉಪನ್ಯಾಸ ಕೇರಳ ಹಾಗೂ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ನಡೆಸಿ ಖ್ಯಾತಿಯನ್ನು ಪಡೆದಂತಹ ಖ್ಯಾತ ಉಪನ್ಯಾಸಕರಾದ ಸಿರಾಜುದ್ದೀನ್ ಕಾಸಿಮಿ ಉಸ್ತಾದ್ ಅವರು ಪ್ರಭಾಷಣವನ್ನು ಮಾಡಲಿದ್ದಾರೆ. ಆ ದಿನ ಉದ್ಘಾಟಕರು ನಮ್ಮ ಕೊಡಗಿನ ನಾಯಬ್ ಖಾಜಿ ಹಾಗೂ
ಪೋಯಪಳ್ಳಿ ಮುಸ್ಲಿಂ ಜಮಾತ್ ಉಪಾಧ್ಯಕ್ಷ ಉಮ್ಮರ್ ಮಾತನಾಡಿ, ಜನವರಿ 19ರ ಭಾನುವಾರ ಸಂಜೆ 4:30 ಗಂಟೆಗೆ ಪೋಯಪಳ್ಳಿ ಮುಸ್ಲಿಂ ಜಮಾತ್ ಅಧ್ಯಕ್ಷ ಬಶೀರ್ ಧ್ವಜಾರೋಹಣ ನೆರವೇರಿಸುವ ಮೂಲಕ ಉರೂಸ್ಗೆ ಅದ್ದೂರಿ ಚಾಲನೆ ನೀಡಲಿದ್ದಾರೆ. ಮಖಾಂ ಜಿಯಾರತ್ಗೆ ಎಡಪಾಲ ಮುದರಿಸ್ ಅಲ್ಹಾಜ್ ಕೆ ನಿಜಾರ್ ಫೈಜಿ ನೇತೃತ್ವ ವಹಿಸಲಿದ್ದಾರೆ. 5 ಗಂಟೆಗೆ ತಕ್ಕ ಮುಖ್ಯಸ್ಥರಾದ ಕೆವೈ ಕುಂಞಹಮ್ಮದ್ ನೇತೃತ್ವದಲ್ಲಿ ಮಖಾಂ ಅಲಂಕಾರ ನಡೆಯಲಿದೆ. ರಾತ್ರಿ ಪ್ರಖ್ಯಾತ ವಾಗ್ಮಿ ಆಶಿಕ್ ದಾರಿಮಿ ಅಲ್ಲಪುಝ ಧಾರ್ಮಿಕ ಉಪನ್ಯಾಸ ನೀಡಲಿದ್ದಾರೆ ಎಂದರು. ಜನವರಿ 20ರಂದು ಅಪರಾಹ್ನ 3 ಗಂಟೆಗೆ ನಡೆಯಲಿರುವ ಸನ್ಮಾನ ಸಮಾರಂಭ ಹಾಗೂ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮವನ್ನು ರೌಫ್ ಹುದವಿ ಉದ್ಘಾಟಿಸಲಿದ್ದಾರೆ. ಪ್ರಖ್ಯಾತ ವಾಗ್ಮಿ ರಾಫಿ ಹಿಮಮಿ ಕಾಮಿಲ್ ಸಕಾಫಿ ದೇರಳಕಟ್ಟೆ ಉಪನ್ಯಾಸಕ್ಕೆ ನೇತೃತ್ವ ವಹಿಸಲಿದ್ದಾರೆ. ಬಳಿಕ ಧಾರ್ಮಿಕ ಮತಪ್ರವಚನ ನಡೆಯಲಿದೆ ಎಂದು ತಿಳಿಸಿದರು.
ಎಡಪಾಲವೆಂಬ ಕುಗ್ರಾಮದಲ್ಲಿ ಸುಮಾರು 300 ವರ್ಷಗಳ ಇತಿಹಾಸವಿರುವಂತಹ, ಅಂದರೆ 17ನೇ ಶತಮಾನದಿಂದಲೇ ಕೊಡಗು ಜಿಲ್ಲೆಯಲ್ಲಿ ಹಲವು ಪವಾಡಗಳಿಗೆ ಹೆಸರಾದಂತಹ ಎಡಪಾಲ ಅಂಗತ್ಮಾನಿ ದರ್ಗಾ ಶರೀಫ್ನಲ್ಲಿ ಅಂತಿಮ ವಿಶ್ರಾಂತಿ ಪಡೆಯುತ್ತಿರುವಂತಹ ವಲಿಯುಲ್ಲಾರವರ ಹೆಸರಿನಲ್ಲಿ ನಡೆಸಿಕೊಂಡು ಬರುವಂತಹ ಉರೂಸ್ ಸಮಾರಂಭವು ಈ ವರ್ಷವು ಇದೇ ಬರುವ ಜನವರಿ ತಾರೀಕು 19ರಿಂದ 21ರವರೆಗೆ ಅತಿ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಿರುವಂಥ ಈ ವಿಷಯವನ್ನು ತಮಗೆ ತಿಳಿಸಲು ಬಯಸುತ್ತೇವೆ. ಹಲವು ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸುವುದರೊಂದಿಗೆ 2 ದಿನಗಳ ಅನ್ನದಾನವೂ ಸಹ ಇರುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ಪೋಯಪಳ್ಳಿ ಜಮಾತ್ನ ಪ್ರಧಾನ ಕಾರ್ಯದರ್ಶಿ ಶರೀಫ್ ಝೈನಿ, ಕೋಶಾಧಿಕಾರಿ ಮೊಹಮ್ಮದ್, ಆಡಳಿತ ಮಂಡಳಿ ಸದಸ್ಯ ಕೆಎಚ್ ಆಸಿಫ್ ಇದ್ದರು.